ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಗೆ ಸರ್ಜರಿ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ರೆಡಿಯಾಗಿದೆ. ರಾಜ್ಯದಲ್ಲಿರುವಂತಹ ಬಿಜೆಪಿ ನಾಯಕರನ್ನ, ಅಂದರೆ ಕರ್ನಾಟಕದ ಬಿಜೆಪಿ ನಾಯಕರನ್ನ ನಂಬಿಕೊಂಡು ಕುಳಿತುಕೊಂಡ್ರೆ, ಇವರನ್ನ ನಂಬಿ ನಾವು ಮುಂದಿನ ಚುನಾವಣೆಗಳನ್ನು ಎದುರಿಸಿದರೆ ನಮಗೆ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ ಅನ್ನೋದು ಬಹಳ ಬೇಗ ಬಿಜೆಪಿ ಹೈಕಮಾಂಡ್ಗೆ ಅರ್ಥ ಆಗಿದೆ. ಯಾಕೆಂದರೆ ಚುನಾವಣೆಗೆ ಇನ್ನೂ ಮೂರು ವರ್ಷಗಳ ಕಾಲ ಕಾಲಾವಧಿ ಇರೋದ್ರಿಂದ ಈ ಮೂರು ವರ್ಷದಲ್ಲಿ ಪಕ್ಷವನ್ನು ಬಲಪಡಿಸೋದಕ್ಕೆ ಒಂದಷ್ಟು ಪ್ರಮುಖವಾದಂತಹ ನಿರ್ಧಾರಗಳು ಅಗತ್ಯ ಅನ್ನೋದು ಬಿಜೆಪಿ ಹೈಕಮಾಂಡ್ಗೆ ಅನಿಸಿ ಈಗ ದೊಡ್ಡ ಸರ್ಜರಿ ಮಾಡೋದಕ್ಕೆ ಮುಂದಾಗಿದೆ. ಈ ಒಂದು ಸರ್ಜರಿಯ ಹೊಣೆಯನ್ನ ಕೇಂದ್ರದ ನಾಯಕರು ಒಬ್ಬರಿಗೆ ವಹಿಸಿದ್ದಾರೆ. ಈ ವಿಚಾರವನ್ನ ಕೇಳಿ ರಾಜ್ಯದ ಬಿಜೆಪಿಯ ಘಟಾನುಘಟಿ ನಾಯಕರು ಈಗ ನಡುಕ ಹುಟ್ಟಿಸಿಕೊಂಡಿದ್ದಾರೆ. ಎಲ್ಲಿ ನಮ್ಮ ಒಂದು ಪದವಿ ಹೋಗುತ್ತೋ, ನಮ್ಮ ಒಂದು ಪೋಸ್ಟ್ ಹೋಗುತ್ತೋ ಅನ್ನುವಂತಹ ವಿಚಾರದಲ್ಲಿ ನಡುಕ ಹುಟ್ಟಿಸಿಕೊಂಡಿದ್ದಾರೆ ರಾಜ್ಯದ ಬಿಜೆಪಿಯ ಘಟಾನುಘಟಿ ನಾಯಕರು. ಹಾಗಾದ್ರೆ ಗೆಳೆಯರೆ, ಕರ್ನಾಟಕದಲ್ಲಿ ಬಿಜೆಪಿ ಏನು ಮಾಡೋದಕ್ಕೆ ಹೊರಟಿದೆ ಮತ್ತು ಯಾವ ರೀತಿಯಾಗಿರುವಂತಹ ಸರ್ಜರಿಯನ್ನ ಮಾಡೋದಕ್ಕೆ ಹೊರಟಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಎರಡು ವರ್ಷಕ್ಕಿಂತ ಹೆಚ್ಚು ಅಧಿಕಾರದಲ್ಲಿ ಇದ್ದರೆ, ಅಧಿಕಾರವನ್ನ ನಡೆಸಿದ್ರೆ ವಿಪಕ್ಷಗಳು ಅದನ್ನ ಆಪರೇಷನ್ ಮಾಡಿ ಸರ್ಕಾರ ಬೀಳಿಸುವಂತಹ ಕೆಲಸಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಯಾವುದಾದ್ರೂ ಒಂದು ಪಕ್ಷ ಐದು ವರ್ಷ ಪೂರ್ಣಾವಧಿ ಅಧಿಕಾರ ನಡೆಸಿದ್ರೆ ಅಲ್ಲಿ ಸಹಜವಾಗಿ ಒಂದು ಆಡಳಿತ ವಿರೋಧಿ ಅಲೆ ಸೃಷ್ಟಿಯಾಗಿರುತ್ತೆ. ಚುನಾವಣಾ ಸಮಯದಲ್ಲಿ ವಿಪಕ್ಷಕ್ಕೆ ಅದು ಬಹಳ ಸಹಕಾರಿಯಾಗತ್ತೆ. ಈಗ ಏನಾದರೂ ಒಂದು ಪಕ್ಷ, ಅಧಿಕಾರದಲ್ಲಿದ್ದಂತಹ ಪಕ್ಷ, ಆ ಪಕ್ಷವನ್ನ ವಿಪಕ್ಷ ಬೀಳಿಸಿಯೇ ಬಿಟ್ಟರೆ ಎರಡೂವರೆ ವರ್ಷ ಅಧಿಕಾರ ನಡೆಸೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿಯೇ ಈಗ ಬಿಜೆಪಿ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಏನು ಅಂದರೆ, ತಾವಾಗಿ ತಾವೇ ಆಪರೇಷನ್ನೋ ಮತ್ತೊಂದೋ ಏನೇನೋ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸೋದು ಬೇಡ, ನಮ್ಮ ಒಂದು ಗಮನ ಏನಿದ್ದರೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇರಲಿ ಅನ್ನುವಂತಹ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಈಗ ಬಂದಿದೆ. ಒಂದು ವೇಳೆ ಏನಾದರೂ ನವೆಂಬರ್ನಲ್ಲಿ ಕಾಂಗ್ರೆಸ್ ಅದಾಗದೇ ಅಧಿಕಾರವನ್ನು ಕಳೆದುಕೊಂಡ್ರೆ ಆ ನಂತರದಲ್ಲಿ ಚುನಾವಣೆ ಎದುರಿಸೋದು ಅಥವಾ ಅಲ್ಲಿರುವಂತಹ ಒಂದಷ್ಟು ಶಾಸಕರ ಜೊತೆಗೆ ಸೇರಿ ಸರ್ಕಾರ ರಚಿಸೋದು ಆ ಸಮಯದಲ್ಲಿ ನೋಡೋಣ. ಆದರೆ ಸದ್ಯಕ್ಕಂತೂ ನಮ್ಮ ಗಮನ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಮೇಲಿರಲಿ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಉದ್ದೇಶ ಬಿಜೆಪಿಯದ್ದು. ಹಾಗಾಗಿಯೇ ಬಿಜೆಪಿ ಪಕ್ಷವನ್ನು ಬಲಪಡಿಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಬಹಳ ಪ್ರಯತ್ನ ಪಟ್ಟರು. ಆದರೂ ಕೂಡ ಬಿಜೆಪಿ ಹೈಕಮಾಂಡ್ಗೆ ಅನಿಸಿದ್ದು ಏನು ಅಂದರೆ, ರಾಜ್ಯ ನಾಯಕರನ್ನ ನಂಬಿಕೊಂಡು ಕುಳಿತುಕೊಂಡ್ರೆ ಯಾವ ಕೆಲಸವೂ ಕೂಡ ಆಗೋದಿಲ್ಲ ಅಂತ. ಯಾಕೆಂದರೆ ಬಹಳ ಬಂಗಾರದಂತಹ ಅವಕಾಶಗಳು ಬಿಜೆಪಿಗೆ ಸಿಕ್ಕಿದ್ವು. ಒಂದು ವಾಲ್ಮೀಕಿ ಹಗರಣ ಸಿಕ್ತು, ಆನಂತರ ಅಪೆಕ್ಸ್ ಹಗರಣ ಸಿಕ್ತು, ಅಬಕಾರಿ ಹಗರಣ ಸಿಕ್ತು, ಇನ್ನು ಮೂಡಾ ಹಗರಣದಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಆರೋಪಿ ಅನ್ನುವಂತಹ ವಿಚಾರವೂ ಕೂಡ ಗೊತ್ತಾದಾಗ ಇವರಿಗೆ ಏನೂ ಕೂಡ ಮಾಡಿಕೊಳ್ಳೋದಕ್ಕೆ ಆಗಲಿಲ್ಲ. ಅದನ್ನು ಅಟ್ಲೀಸ್ಟ್ ಜನರಿಗೆ ತಲುಪಿಸುವಂತಹ ಕೆಲಸವನ್ನೂ ಕೂಡ ರಾಜ್ಯ ಬಿಜೆಪಿ ನಾಯಕರು ಮಾಡಲಿಲ್ಲ.
ಹಾಗಾಗಿಯೇ ಹೈಕಮಾಂಡ್ ನಾಯಕರು ಬಹಳ ಕೋಪದಲ್ಲಿದ್ದಾರೆ ಮತ್ತು ರಾಜ್ಯ ಬಿಜೆಪಿ ನಾಯಕರನ್ನ ನಂಬಿಕೊಂಡು ಕುಳಿತರೆ ಯಾವುದೂ ಕೂಡ ಆಗೋದಿಲ್ಲ ಅಂತ. ಇತ್ತೀಚೆಗೆ ಆರ್ ಸಿ ಬಿ ಕಾಲ್ ತುಳಿತ ಪ್ರಕರಣ ಇದೆಯಲ್ಲ, ಆ ಪ್ರಕರಣದಲ್ಲಿ ಏನಾದರೂ ದೊಡ್ಡ ಮಟ್ಟಿನ ಪ್ರೊಟೆಸ್ಟು ಅದು ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದೂ ಕೂಡ ಮಾಡ್ತಾ ಇಲ್ಲ. ಏನು ಅಂದರೆ ಹೇಳಿಕೆಗೆ ಮಾತ್ರ ನಾವು ರಾಜೀನಾಮೆ ಕೇಳ್ತಾ ಇದ್ದೀವಿ, ರಾಜೀನಾಮೆ ಕೇಳ್ತಾ ಇದ್ದೀವಿ ಅಂತ ಇದ್ದಾರೆ. ಆದರೆ ಸರ್ಕಾರದ ಮೇಲೆ ಒತ್ತಡ ಸೃಷ್ಟಿಸುವಂತಹ ಕೆಲಸವನ್ನು ಬಿಜೆಪಿ ಕರ್ನಾಟಕದ ನಾಯಕರು ಮಾಡ್ತಾ ಇಲ್ಲ. ಹಾಗಾಗಿಯೇ ಬಿಜೆಪಿ ಹೈಕಮಾಂಡ್ ಈಗ ಕರ್ನಾಟಕದ ನಾಯಕರ ವಿಚಾರವಾಗಿ ಬಹಳ ದೊಡ್ಡ ಸರ್ಜರಿಗೆ ಮುಂದಾಗಿದೆ. ಏನು ಆ ಸರ್ಜರಿ ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ಪ್ಲಾನ್ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವರನ್ನ ನಂಬಿಕೊಂಡು ಕುಳಿತರೆ ಕೆಲಸ ಆಗೋದಿಲ್ಲ ಅಂತ ಕುಮಾರಸ್ವಾಮಿ ಅವರನ್ನ ಮುಂದೆ ಇಟ್ಟುಕೊಂಡು ಎಲೆಕ್ಷನ್ ಎದುರಿಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಈಗ ನಿರ್ಧಾರ ಮಾಡಿದೆ. ಕುಮಾರಸ್ವಾಮಿ ಅವರಿಗೆ ಈ ಜವಾಬ್ದಾರಿಯನ್ನ ಕೊಟ್ಟಿದೆ. ಹೇಗಾದರೂ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ B J P J D S ಮೈತ್ರಿಯನ್ನ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಏರಿಸುವಂತಹ ಒಂದು ಟಾಸ್ಕ್ ಅನ್ನ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಆ ಮೂಲಕವಾಗಿ ಕುಮಾರಸ್ವಾಮಿ ಈಗಿನಿಂದಲೇ ಆಕ್ಷನ್ ಶುರು ಮಾಡಿದ್ದಾರೆ. ಈ ಜೆ ಡಿ ಎಸ್ ಮೆಂಬರ್ಶಿಪ್ ಆ ಒಂದು ಅಭಿಯಾನ ಎಲ್ಲವೂ ಏನಿದೆಯಲ್ಲ, ಇದು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಪೂರ್ವ ಸಿದ್ಧತೆ. ಗೆಳೆಯರೆ, ಕುಮಾರಸ್ವಾಮಿ ಅವರು ಒಂದು ಮಾತನ್ನ ಓಪನ್ ಸ್ಟೇಜ್ ಮೇಲೆ ಹೇಳ್ತಾರೆ. ಮೊನ್ನೆಯಷ್ಟೇ ಕುಮಾರಸ್ವಾಮಿ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನು ಆ ಮಾತು ಅಂದ್ರೆ, ರಾಜ್ಯದ ಬಿಜೆಪಿ ನಾಯಕರಿಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಕೇಂದ್ರದ ನಾಯಕರು ನಮ್ಮ ಜೊತೆಗಿದ್ದಾರೆ, ನಮಗೆ ಎಷ್ಟು ಸೀಟ್ ಬೇಕೋ ಅದೆಲ್ಲವನ್ನೂ ಕೂಡ ಅವ್ರು ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನು ನಮ್ಮ ನಾಯಕತ್ವದಲ್ಲಿಯೇ ಎಲೆಕ್ಷನ್ ಮುಂದುವರಿಯುತ್ತೆ, ಇಲ್ಲಿರುವಂತಹ ರಾಜ್ಯ ನಾಯಕರಿಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತಹ ವಿಚಾರ ಏನು ಕುಮಾರಸ್ವಾಮಿ ಅವರು ಓಪನ್ ಸ್ಟೇಜ್ ಮೇಲೆ ಹೇಳಿದ್ದಾರಲ್ಲ, ಅದು ರಾಜ್ಯದ ಬಿಜೆಪಿ ನಾಯಕರಿಗೆ ನಡುಕ ಹುಟ್ಟಿಸಿದೆ. ಅದರಲ್ಲೂ ಪ್ರಮುಖವಾಗಿ ವಿಜಯೇಂದ್ರ ಅವರಿಗೆ ನಡುಕ ಹುಟ್ಟಿಸಿದೆ, ಆನಂತರ R ashok ಅವರಿಗೆ ನಡುಕ ಹುಟ್ಟಿಸಿದೆ, ಅಶ್ವಥ್ ನಾರಾಯಣ್ ಅವರಿಗೆ ನಡುಕ ಹುಟ್ಟಿಸಿದೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಏನು ಈ ಘಟಾನುಘಟಿ ನಾಯಕರು ಅಂತ ಕರೆಸ್ಕೊಳ್ತಾರಲ್ಲ, ಎಲ್ಲರಿಗೂ ಕೂಡ ಇದು ನಡುಕ ಹುಟ್ಟಿಸಿದೆ. ಯಾಕೆಂದ್ರೆ ಒಂದು ವೇಳೆ ಏನಾದರೂ high command J D S ಅಭ್ಯರ್ಥಿ ಅಂದರೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಚುನಾವಣೆಯನ್ನ ಎದುರಿಸಿ ಬಿಟ್ರೆ ನಾವು ಇಲ್ಲಿ ಕನಸು ಕಾಣ್ತಾ ಕುಳಿತಿದ್ದೀವಿ, ನಾವೇನು ಮಾಡೋದು ಅನ್ನುವಂತಹ ಒಂದು ನಡುಕ ಈಗ ಶುರುವಾಗಿದೆ. ಎಲ್ಲಿ ನಾವು ಕರ್ನಾಟಕ ರಾಜಕೀಯದಿಂದ ಮೂಲೆ ಗುಂಪಾಗಿ ಬಿಡ್ತೀವಿ ಅನ್ನುವಂತಹ ನಡುಕವೂ ಕೂಡ ಶುರುವಾಗಿದೆ. ಇನ್ನು ವಿಜಯೇಂದ್ರ ಅವರು ಸಿ ಎಂ ಆಗಬೇಕು ಅಂತ ಬಹಳ ಕಷ್ಟಪಡ್ತಾ ಇದ್ದಾರೆ, ಬಹಳ ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಆದರೆ ಬಿಜೆಪಿ ಹೈಕಮಾಂಡ್ ಅದಕ್ಕೆ ಅವಕಾಶ ಮಾಡಿಕೊಡುವಂತೆ ಕಾಣ್ತಾ ಇಲ್ಲ. ಅದು ಕುಮಾರಸ್ವಾಮಿ ಮಾತಿನಲ್ಲೇ ಗೊತ್ತಾಗುತ್ತೆ. ಒಂದು ವೇಳೆ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಎಲೆಕ್ಷನ್ ಎದುರಿಸಿ ಗೆದ್ರೆ ಆ ಸಮಯದಲ್ಲಿ ಕುಮಾರಸ್ವಾಮಿ ಅವರನ್ನ ಮತ್ತೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿ ಅವರನ್ನ ಮುಖ್ಯಮಂತ್ರಿ ಮಾಡುವಂತಹ ಯೋಚನೆ ಅವೆಲ್ಲವೂ ಕೂಡ ಬಿಜೆಪಿ ಈಗಾಗಲೇ ಒಂದು ಬ್ಲೂ ಪ್ರಿಂಟ್ ಹಾಕಿಕೊಂಡಿದೆ. ಯಾಕೆಂದ್ರೆ ಗೆಳೆಯರೆ, ರಾಜ್ಯದ ನಾಯಕರು ಅಷ್ಟು ಸಮರ್ಥರಿಲ್ಲ ಅನ್ನೋದು ಹೈಕಮಾಂಡ್ಗೆ ಈಗಾಗಲೇ ಗೊತ್ತಾಗಿದೆ. ಇಷ್ಟೊಂದು ಹಗರಣಗಳು, ಒಂದು ದೊಡ್ಡ ಪ್ರಕರಣ ಇದೆಲ್ಲವೂ ಇದ್ರೂ ಕೂಡ ಇವರಿಗೆ ಏನೂ ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಇವರನ್ನ ನಂಬಿಕೊಂಡು ಹೋದರೆ ಕಷ್ಟ ಅನ್ನೋದು ಗೊತ್ತಾಗಿದೆ. ಇನ್ನು ಗೆಳೆಯರೆ, ಬಿಜೆಪಿಯಲ್ಲಿಯೂ ಕೂಡ ಕೆಲವೊಂದಿಷ್ಟು ಮಹತ್ವದ ಬದಲಾವಣೆ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಸೂಚಿಸಿದ್ದಾರೆ. Amit Shah ಅವರು ಕೂಡ ಅದಕ್ಕೆ ಓಕೆ ಅಂದಿದ್ದಾರೆ.
ಏನವು ಮಹತ್ವದ ಬದಲಾವಣೆ ಅಂದರೆ, Prathap Simha ಅವರಿಗೆ ಒಂದು ಮಹತ್ವದ ಸ್ಥಾನಮಾನವನ್ನು ಕೊಡಬೇಕು. ಯಾಕೆಂದರೆ Prathap Simha ಅವರ ಹಿಂದೆ ಒಂದು ಯುವ ಪಡೆಯೇ ಇದೆ, ಒಂದು ಯೂತ್ ಐಕಾನ್ ಅಂತ ಅವರು ಕರೆಸ್ಕೊಂಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ Prathap Simha ಅವರಿಗೆ ಒಂದು ಮಹತ್ವದ ಸ್ಥಾನಮಾನವನ್ನು ಕೊಡಬೇಕು. ಆ ನಂತರದಲ್ಲಿ ಪಕ್ಷವನ್ನು ಬಿಟ್ಟು ಹೋಗಿರುವ, ಅಂದರೆ ಇವರೇ ಪಕ್ಷದಿಂದ ಹೊರಹಾಕಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಾಪಸ್ ಪಕ್ಷಕ್ಕಾದರೂ ಕರೆಸ್ಕೊಳ್ಳಿ, ಅಥವಾ ಜೆ ಡಿ ಎಸ್ ಚಿಹ್ನೆ ಮೇಲೆ ಅವರು ಚುನಾವಣೆಗೆ ಸ್ಪರ್ಧಿಸುವ ಹಾಗೆ ಅವಕಾಶವನ್ನು ಕೊಡಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಮೈತ್ರಿಯ ಜೊತೆ ಇದ್ದರೆ ನಮಗೆ ಅದು ಬಹಳ ಅಂದರೆ ಬಹಳ ಉಪಯೋಗ ಆಗುತ್ತೆ ಮತ್ತು ಬಹಳ ಸಹಕಾರಿಯಾಗುತ್ತೆ. ಹಾಗಾಗಿಯೇ ನೀವು ಈ ಒಂದಷ್ಟು ನಾವು ಹೇಳಿರುವಂತಹ ಕೆಲವು ಚೇಂಜಸ್ಗಳನ್ನು ನೀವು ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ Amit Shah ಅವರು ಕೂಡ ಸಮಯ ಬಂದಾಗ ಅದೆಲ್ಲವನ್ನು ಕೂಡ ಮಾಡೋಣ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರ ವಿಚಾರಕ್ಕೆ ಬರೋದಾದರೆ ಸದ್ಯಕ್ಕೆ ಬಿಜೆಪಿ ವಿಜಯೇಂದ್ರ ಅವರನ್ನು ಬದಲಾಯಿಸೋದಕ್ಕೆ ಹೋಗೋದಿಲ್ಲ. ಅದರ ಹಿಂದೆಯೂ ಕೂಡ ಒಂದು ಪ್ಲಾನ್ ಇದೆ. ಏನು ಅಂದರೆ, ಬಿಜೆಪಿ ನಾಯಕರ ಒಂದು ರಾಜ್ಯಾಧ್ಯಕ್ಷ ಹುದ್ದೆ ಏನಿದೆಯಲ್ಲ ಅದು ಮೂರು ವರ್ಷಕ್ಕೆ ಸೀಮಿತ ಆಗುತ್ತೆ. ಸೊ ಹಾಗಾಗಿ ಈಗ ಅವರನ್ನೇ ಮುಂದುವರಿಸಿಬಿಟ್ರೆ ಮುಂದಿನ ವರ್ಷ ಅವರು ಅಧಿಕಾರ ಅಂದರೆ ಅವರ ಅಧಿಕಾರ ಅವಧಿ ಮುಗಿಯುತ್ತೆ. ಆ ಸಮಯದಲ್ಲಿ ನೋಡಿಕೊಂಡು ಒಬ್ಬ ಸಮರ್ಥ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡೋದು ಬಿಜೆಪಿ ಹೈಕಮಾಂಡ್ನ ಪ್ಲಾನ್ ಆಗಿದೆ. ಸೊ ಇದರ ಹಿಂದೆ ಬಿಜೆಪಿ ಹೈಕಮಾಂಡ್ ಬಹಳ ಅಂದರೆ ಬಹಳ ರೀತಿಯಾಗಿ ವಿಚಾರ ಮಾಡಿ ವರ್ಕೌಟ್ ಮಾಡ್ತಾ ಇದೆ. ಕರ್ನಾಟಕದ ಕಂಪ್ಲೀಟ್ ಜವಾಬ್ದಾರಿಯನ್ನು ಕುಮಾರಸ್ವಾಮಿ ಅವರಿಗೆ ಬಿಜೆಪಿ ಹೈಕಮಾಂಡ್ ವಹಿಸಿದೆ. ಗೆಳೆಯರೆ, ಕುಮಾರಸ್ವಾಮಿ ಅವರು ಹೈಕಮಾಂಡ್ ನಾಯಕರನ್ನ ಈಸಿಯಾಗಿ ಮೀಟ್ ಆಗ್ತಾರೆ ಮತ್ತು ಕುಮಾರಸ್ವಾಮಿ ಅವರಿಗೆ ಈಸಿಯಾಗಿ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಆದರೆ ಕರ್ನಾಟಕದ ನಾಯಕರಿಗೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದು ಬಹಳ ಕಷ್ಟ ಆಗುತ್ತೆ. ಇವತ್ತು ವಿಜೇಂದ್ರ ಅವ್ರು ಹೋಗಿ ಭೇಟಿ ಆಗ್ಬೋದು, ಆದರೆ R ashok ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಬೇರೆ ಬೇರೆ ಏನು ಘಟಾನುಘಟಿ ನಾಯಕರಿದ್ದಾರಲ್ಲ ಅವ್ರು ಯಾರೂ ಕೂಡ ಹೈಕಮಾಂಡ್ನ ಈಸಿಯಾಗಿ ಭೇಟಿ ಆಗೋದಕ್ಕಾಗೋದಿಲ್ಲ. ಆದರೆ ಕುಮಾರಸ್ವಾಮಿ ಅವರು ಈಸಿಯಾಗಿ ಭೇಟಿ ಆಗ್ತಾರೆ. ಸೊ ಅಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಅವರನ್ನ ಬಿಜೆಪಿ ಹೈಕಮಾಂಡ್ ನಂಬಿಕೊಂಡಿದೆ. ಯಾಕೆಂದ್ರೆ ಗೆಳೆಯರೆ, ರಾಜ್ಯದಲ್ಲಿ ಸಮರ್ಥ ನಾಯಕರು ಇಲ್ಲದೆ ಇರೋದು. ಗೆಳೆಯರೆ, ಬೇರೆ ಬೇರೆ ರಾಜ್ಯದಲ್ಲಿಯೂ ಕೂಡ ಅಷ್ಟೇ, ಎಲ್ಲಿ ಸಮರ್ಥ ನಾಯಕರು ಇಲ್ವೋ ಅಲ್ಲಿ ಬಿಜೆಪಿ ಸಮರ್ಥ ನಾಯಕರನ್ನ ಹುಟ್ಟು ಹಾಕೋದಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದೆ. ಅದು ಆಗದೇ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಇರುವಂತಹ ಸ್ಟ್ರಾಂಗ್ ಆಗಿರುವಂತಹ ಪಕ್ಷದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಅಲ್ಲಿ ಅಧಿಕಾರದಲ್ಲಿ ಬಿಜೆಪಿ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕೂಡ ಬಹಳ ಪ್ರಯತ್ನ ಪಟ್ಟರು, ಆದರೆ ರಾಜ್ಯದ ನಾಯಕರು ಇಲ್ಲಿ ಕಾಂಗ್ರೆಸ್ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಲ್ಲಿಯೇ ಕಾಲ ಕಳೆದರೆ ಹೊರತು ಬಿಜೆಪಿಯನ್ನ ಬಲಪಡಿಸೋದ್ರಲ್ಲಿ ಯಾರೂ ಕೂಡ ಮುಂದೆ ಬಂದಿಲ್ಲ ಅನ್ನೋದು ನಿಜಕ್ಕೂ ಕೂಡ ವಿಪರ್ಯಾಸ ಮತ್ತು ಇದು ಸತ್ಯವಾದಂತಹ ಸಂಗತಿ. ಕೇಂದ್ರದ ಬಿಜೆಪಿ ನಾಯಕರನ್ನ ನಂಬುವಂತಹ ಕರ್ನಾಟಕದ ಜನ ರಾಜ್ಯದ ಬಿಜೆಪಿ ನಾಯಕರನ್ನ ನಂಬೋದಿಲ್ಲ ಅನ್ನೋದು ನಿಜಕ್ಕೂ ಕೂಡ ವಿಪರ್ಯಾಸ ಗೆಳೆಯರೆ. ಈ ಒಂದು ಬಿಜೆಪಿಯ ಹೈಕಮಾಂಡ್ ಪ್ಲಾನ್ ವರ್ಕೌಟ್ ಆಗುತ್ತಾ? ಈ ಸಮಯದಲ್ಲಿ ಕುಮಾರಸ್ವಾಮಿ ಅವರನ್ನ ಬಿಜೆಪಿ ನಂಬಬಹುದಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.